ಪ್ರೈವೇಟ್ ಪಾರ್ಟ್ಗಳ ಜಾಗದಲ್ಲಿ ಪರ್ಚ್ಬಿಟ್ಟಿದೆ.
ಹ್ಞೂ.
ಬರೀ ಮೂರೇ ಬೆರಳು ನೋಡಿ, ಈ ಕಿರು ಬೆರಳಿಲ್ಲ, ಬರೀ ಮೂರೇ ಬೆರಳು, ಇಷ್ಟು ಬೆರಳು, ಇಷ್ಟು ನಾಲ್ಕು, ಈ ಬೆರಳು ಬಿಟ್ಟು ಮೂರು ಬೆರಳು, ಇಷ್ಟೇ ಬೆರಳಲ್ಲಿ ಒಂದು ಬೆರಳು ಬಿಟ್ಟು ಚೆಸ್ಟ್ ಮೇಲೆ, ಹೊಟ್ಟೆ ಮೇಲೆಲ್ಲನೂ, ಈ ಕತ್ತತ್ರ.
ಅಯ್ಯೋ. ಹಾಂ. ಓಕೆ ಓಕೆ, 4. ಹಾಂ ಹಾಂ ಹಾಂ. ಓಕೆ. ಹಾಂ. ಹ್ಞೂ ಹ್ಞೂ
ಕೆಲವರು ಈಗ ಲೈಂಗಿಕವಾಗಿ ಏನಾದರೂ, ಕೆಲವರು ಏನಾದರೂ ರೇಪ್ ಅಟೆಂಪ್ಟ್ಗಳೆಲ್ಲ ಮಾಡಿದಾಗ ಕೆಲವರು ನಾವು ನೋಡಿರ್ತೀವಿ, ನೀವು ನ್ಯೂಸ್ಗಳಲ್ಲಿ ನೋಡಿರ್ತೀವಿ, ಬೆನ್ನೆಲ್ಲ ಕೆರೆದಿರೋ ಥರದ್ದೆಲ್ಲ.
ಹ್ಞೂ ಹ್ಞೂ. ಸೊ ಕೆಲವೊಂದು ವಿಚಿತ್ರ ವರ್ತನೆಗಳು ನೋಡಿರ್ತೀವಿ ನ್ಯೂಸ್ಗಳಲ್ಲಿ.
ಬೆನ್ನು ಪೂರ್ತಿ ಆ ಲೈನ್ಸು 4 ಲೈನ್ ಇದೆ ಬೆನ್ನುಗಳೆಲ್ಲ.
ಹಾಂ.
ನಾನು ಆ ಫೋಟೋ ಆಗಲಿ ಅಥವಾ ಚೆಸ್ಟ್ ಮೇಲೆ ಕೆರೆದಿರೋದು, ಕೆಲವೊಂದು ಸತಿ ಕೆನ್ನೆ ಮೇಲೆ ಒಡೆದಿರೋಂಥ ಮಾರ್ಕು ನೀಟಾಗಿ ಆ ಬೆರಳಿನ ಶೇಪು, ಆ ಉಗುರಿಂದು ಶೇಪು ನೀಟಾಗಿ ಕಾಣಿಸ್ತದೆ.
ಓಕೆ. ಹ್ಞೂ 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 ಹ್ಞೂ. ಓಕೆ.
ನಾರ್ಮಲಾಗಿ ಅತೃಪ್ತವಾಗಿ ಸಾಯುವಂಥ ಮನುಷ್ಯಂದಾಗಿರೋದೇ ಇಲ್ಲ ಅದು. ಜಿನ್ ಅಂತ ಕರೀತಾರೆ.
ಜಿನ್. ಹಾಂ.
ಈಜಿಪ್ಷನ್ ಕಡೆ ಅಥವಾ ದುಬೈ ಕಡೆ ಎಲ್ಲ ನಾವು ಕೆಲವರು ಹೇಳಿರ್ತಾರೆ, ಈಗ ಜಿನ್, ಈ ಜಿನಿ ಲ್ಯಾಂಪನ್ನು ಉಜ್ಜಿದ್ರೆ ಜಿನಿ ಬರುತ್ತಲ್ಲ, ಆ ಥರ ಅಲ್ಲ ಅದು.
ಓಕೆ ಓಕೆ. ಹ್ಞೂ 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 ಹ್ಞೂ.
ಬಟ್ ಇದು ಬೇರೆ ಥರದ್ದು. ಇದು ಸರ್ಪ ಸಂತತಿಗೂ ಸೇರ್ಕೊಳ್ಳುತ್ತೆ, ಜಿನ್ ಬಂದು ಸರ್ಪಕ್ಕೂ ಸೇರ್ಕೊಳ್ಳುತ್ತೆ. ಆಮೇಲೆ ಆ ಕಡೆ ಬಂದು ಇವಾಗ ನಾವಿಲ್ಲಿ bramha rakshasa ಅಂತ ಏನು ಕರಿತೀವಿ ನೋಡಿ, ಆ ರೀತಿಯಲ್ಲಿ ಜಿನ್ ತುಂಬ ಪವರ್ಫುಲ್ ಆಗಿರುತ್ತೆ.
ಹಾಂ ಹಾಂ. ಓಕೆ.
ಈಗ ನಾವು ಮುಸಲ್ಮಾನರ ಕಡೆ ಎಲ್ಲ ನೋಡಿದಾಗ ಆ ಕಡೆ ಜಿನ್ಗಳ ಶಕ್ತಿಗಳು ಜಾಸ್ತಿ ನೋಡ್ತೀವಿ.
ಹ್ಞೂ. ಹೌದು.
ಸರ್ಪಗಳ ರೀತಿ ಅವರು ವರ್ತನೆ ಮಾಡಿದಾಗ ಅವ್ರ ಕಡೆಯಿಂದ ಜಿನ್ ಅಂತ ಬರುತ್ತೆ ಹೆಸರು. ಯಾರು ನೀನು ಬಂದಿರೋ ಅಂತ ಕೇಳಿದಾಗ ಜಿನ್ ಅಂತ ಬರುತ್ತೆ ಹೆಸರು.
ಹ್ಞೂ ಹ್ಞೂ ಹ್ಞೂ
ಅದು ಯಾರ ಅಡಿಯಾಳಾಗೂ ಇರಲ್ಲ, ಅದು ಯಾರ ಅಂಡರಲ್ಲೂ ಕೆಲಸ ಮಾಡೋಂಥ ಅದು ಅನಿವಾರ್ಯನೇ ಇಲ್ಲ ಅದಕ್ಕೆ.
ಹ್ಞೂ. ಓಕೆ ಓಕೆ.
ಸ್ವತಂತ್ರ ಅಂತ ಒಂದು ಪವರ್, ಅದು ಸ್ವತಂತ್ರ ಪವರ್ ಅಷ್ಟೇ ಶಕ್ತಿ ಅದು.
ಹ್ಞೂ ಹ್ಞೂ
ಇಲ್ಲಿ ಹುಡುಗಿರ ಹತ್ರ ಬಂದಾಗ ಏನಾಗುತ್ತೆ, ಜಾಸ್ತಿ ಲೈಂಗಿಕವಾಗಿ ಆಸೆ ಪಡೋದೇ ಜಾಸ್ತಿ.
ಹ್ಞೂ ಹ್ಞೂ
ಅವ್ರದ್ದೇ ದೇಹದಿಂದ ಅವ್ರನ್ನೇ ಅವರು ಅಟ್ಯಾಕ್ ಮಾಡ್ಕೊಳ್ಳೋ ರೀತಿ.
ಹ್ಞೂ ಹ್ಞೂ.
ಕೆಲವೊಂದು ಕಡೆ ನೋಡಿರ್ತೀವಲ್ಲ, ಎಕ್ಸ್ಪೋಸ್ ಆದಾಗ ಕೂದಲೆಲ್ಲ ಕೆದರ್ಕೊಳ್ಳೋದು, ಅವರವರೇ ಹೊಡ್ಕೊಳ್ತಾರೆ, ಅನ್ನ ಹೆಂಗೆ ಬೇಕೋ ಹಂಗೆ ತಿಂತಾರೆ ಅಸಹ್ಯವಾಗಿ, ರೋಡಲ್ಲಿ ಹೋಗೋರು ಬರೋರಿಗೆಲ್ಲ ಬೈಯೋದು ಹೊಡಿಯೋದು, ಈಗೆಲ್ಲ ಮಾಡಿದಾಗ ನ್ಯಾನ್ಸನ್ಸ್ಗಳು ಮಾಡ್ತಾರೆ, ನಾನ್ಸೆನ್ಸ್ ಮಾಡ್ತಾರೆ ನೋಡಿ.
ಹೌದು. ಹ್ಞೂ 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 ಹ್ಞೂ.
ಇದೆಲ್ಲ ಅದು ಕಂಟ್ರೋಲ್ ತೊಗೊಂಡಾಗಲೇ ಆಗೋದು.
ನಮಸ್ಕಾರ ವೀಕ್ಷಕರೇ. ಸೊ ಗುರುವರೇ, ಸಾಕಷ್ಟು ನೆಗೆಟಿವ್ಗಳಿಗೆ ಸಂಬಂಧಪಟ್ಟಂತೆ ನೀವು ಆಗ್ಬೋದು, ಇನ್ನೂ ನಮ್ಮಲ್ಲಿ ಸಾಕಷ್ಟು ಗುರುಗಳು ಈ ಒಂದು ಪೂಜೆಗಳು ಅವ್ರದ್ದೇ ಕೆಲವೊಂದಷ್ಟು ಸ್ಟೈಲ್ಗಳಲ್ಲಿ ಮಾಡ್ತಾ ಇರ್ತಾರೆ.
ಹೌದು
ಒಬ್ಬೊಬ್ರಿಗೂ ಒಂದೊಂದಷ್ಟು ಅನುಭವ ಆಗೈತೆ, ಕೆಲವಷ್ಟು ಸಕ್ಸಸ್ ಆಗೈತೆ, ಕೆಲವಷ್ಟು ಫೇಲ್ಯೂರ್ ಆಗಿದ್ದಾವೆ, ಇನ್ನು ಕೆಲವು ಅವ್ರಿಗೆ ಕನ್ಫ್ಯೂಸನ್ನು, ಇದೇನು ಅಂತ ಅರ್ಥನೇ ಆಗಿಲ್ಲ.
ಹೌದು ಹೌದು ಹೌದು
ಈ ಥರ ಕೇಸುಗಳು ಸಾಕಷ್ಟು ನನ್ನ ಗಮನಕ್ಕೆ ತೊಗೊಂಬಂದಿದ್ದಾರೆ. ಸೇಮ್ ಅದೇ ಥರ ನಿಮಗೆ ಕೆಲವೊಂದಷ್ಟು ತುಂಬ ಇದು ಯಾವ ಥರ ಇದು ಕೇಸು ಅಂತ ಕನ್ಫ್ಯೂಸ್ ಆಗಿರಬೇಕು, ಇಲ್ಲ ಇದೊಂದು ರೀತಿ ವಿಚಿತ್ರ ಆಯ್ತಲ್ಲ, ನಾನು ಇದುವರೆಗೂ ಈ ಥರದ್ದು ನೋಡೇ ಇಲ್ಲ ಕೇಸು, ನಿಮಗೆ ಒಂದು ರೀತಿ ಇದು ನನ್ನ ಕೈಯಲ್ಲಿ ಆಗಲ್ಲಪ್ಪ, ಈ ಥರ ಇದೇನೋ ನಾನು ಹೇಳೇ ಇಲ್ಲ ಇದುವರೆಗೂ, ಈ ಥರದ್ದು ಏನಾದರೂ ನಿಮ್ಮ ಗಮನದಲ್ಲಿ ನಿಮ್ಮ ಅನುಭವಕ್ಕೆ ಬಂದಿರೋಂಥವು ಆ ಥರದ ಕೇಸುಗಳಿದ್ದರೆ, ಸೊ ಅಂಥ ಒಂದಷ್ಟು ವಿಚಿತ್ರವಾದ ಏನಾರು ಇದ್ದರೆ ಅದು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ.
ಹೌದು. ನಮಸ್ಕಾರ ವೀಕ್ಷಕರೇ. ಒಂದು 10 ವರ್ಷ ಸರ್, ಒಂದು 8 ವರ್ಷದ ಹಿಂದೆ ಅಂದ್ಕೊತೀನಿ, ನನಗೆ ರೀಸೆಂಟಾಗಿ ಈ ಥರದ್ದು ಒಂದು 5 ಕೇಸ್ ಬಂತು.
ಹ್ಞೂ ಹ್ಞೂ
ಆ 5 ಕೇಸಲ್ಲಿ ನನಗೆ ನೆನಪಾಗಿದ್ದು, ನನಗೆ 8 ವರ್ಷದ ಹಿಂದೆ ಆಗಿದ್ದ ಇನ್ಸಿಡೆಂಟು ಒಂದು ನೆನಪಾಯ್ತು ನನಗೆ.
ಅದನ್ನು ಹೇಳ್ತೇನೆ, ಅದು ಯಾವುದು ಏನು ಅಂತ ಹೇಳ್ತೀನಿ ಅವ್ರಿಗೆ ನೀಟಾಗಿ. ನಾನು ಅದೊಂದು 8 ವರ್ಷದ ಹಿಂದೆ ನಡೆದಿದ್ದು ಒಂದು ಹೇಳ್ತೀನಿ ಅವ್ರಿಗೆ.
ಹ್ಞೂ
ಇದು ಎಷ್ಟೋ ಜನಗಳ ಮನೇಲಿ ನಡೆದಿರ್ತದೆ.
ಹ್ಞೂ ಹ್ಞೂ
ಜಾಸ್ತಿ ಇದು ಹೆಣ್ಮಕ್ಳಿಗೆ ಜಾಸ್ತಿ, ಒಂದು 16, 17, 18 ಈ ಒಳಗಡೆ, ಈ ವಯಸ್ಸು ಒಳಗೆ ಜಾಸ್ತಿ.
ಓಕೆ. ಹ್ಞೂ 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 ಹ್ಞೂ
ಯಾವಾಗ ಅವ್ರು ಮೆಚೂರ್ ಆಗಿರ್ತಾರೆ ಅದು ಆ ವಯಸ್ಸಿಂದ ಆಚೆಗೆ ಒಂದು 3 ವರ್ಷದ ಒಳಗಡೆ ಈ ಥರದ ಒಂದು ಹಸಿ ಮೈಯಲ್ಲಿರುವಂಥ ಹೆಣ್ಮಕ್ಳಿಗೆ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಟರೆ ಕೆಲವರು ಮದುವೆ ಆಗೋ ಟೈಮಲ್ಲಿ ಹೊರಗಡೆ ಹೋಗಬೇಡಿ ಅಂತ ಹೇಳ್ತಾರೆ, ಅರ್ಶಿನದ ಮೈಯಲ್ಲಿ ಹೊರಗಡೆ ಹೋಗಬೇಡಿ ಅಂತ.
ಹ್ಞೂ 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 ಹ್ಞೂ
ಅದಕ್ಕೂ ಕಾರಣ ಯಾಕೆ ಅಂತಲೂ ಇದೇ ಶಕ್ತಿನೇ ಕಾರಣ. ಅದು ಯಾಕೆ ಹಿಂಗಾಗುತ್ತೆ ಅಂತೇಳಿ.
ಓಕೆ. ಹ್ಞೂ ಹ್ಞೂ
ಅದೇನು ಕೇಸು ಅಂತಂದರೆ, ಮೈಸೂರಲ್ಲಿ ಒಂದು ಕೇಸಿಗೆ ಒಂದು ಕೇಸಿನ ಮನೆಗೆ ಹೋಗಿರ್ತೀವಿ.
ಹ್ಞೂ
ಅಲ್ಲಿ ಒಂದು ಪೇರೆಂಟ್ಸ್ ಕರ್ಕೊಂಡಿರ್ತಾರೆ, ಬಟ್ ತಂದೆಗೆ ನಂಬಿಕೆ ಇರಲ್ಲ, ತಾಯಿಗೆ ನಂಬಿಕೆ ಇರುತ್ತೆ. ಇಲ್ಲೇನೋ ಒಂದು ಶಕ್ತಿ ಆಟ ಆಡ್ತಾ ಇದೆ ಮನೇಲಿ, ಕಣ್ಣು ಕಾಣದಿರೋಂಥದ್ದು ಏನೋ ಇದೆ.
ಹ್ಞೂ ಹ್ಞೂ ಹ್ಞೂ
ಬಟ್ ತಮ್ಮ ಆ ಹುಡುಗಿಯವರ ಅಣ್ಣ ಕರೆಕ್ಟ್, ಆ ಅಣ್ಣ ಬಂದು ತುಂಬ ಕರೆಕ್ಟಾಗಿ ಇದು ಮಾಡ್ಕೊಳ್ತಾನೆ, ಅದು ಕರೆಕ್ಟಾಗಿ ಕನ್ಫರ್ಮ್ ಆಗುತ್ತೆ ಅವನಿಗೆ.
ಹ್ಞೂ
ಅವ್ರಿಗೆ ಗೊತ್ತಿದೆ, ನಮ್ಮನ್ನು ಕರೆಸಿರ್ತಾರೆ.
ಹ್ಞೂ
ಅವತ್ತು ರಾತ್ರಿ ಆಗಿರುತ್ತೆ. ಅದಕ್ಕೂ ಮುಂಚೆ ಬುಡುಬುಡಿಕೆ ಅವರು ಮನೆಗೆ ಬಂದು ಅವ್ರ ಮನೆ ಮುಂದೆನೇ ಬಂದು ಹೇಳ್ಬಿಟ್ಟು ಹೋಗಿರ್ತಾರೆ, ಮನೆಯಲ್ಲಿ ತುಂಬ ನೆಗೆಟಿವ್ ಎನರ್ಜಿ ಇದೆ, ಬೇಡದಿರೋಂಥ ದುಷ್ಟಶಕ್ತಿ ಜಾಸ್ತಿ ಇದೆ ಮನೇಲಿ, ಅದನ್ನು ಹೆಂಗಾದರೂ ಮಾಡಿ ಯಾರಾದರೂ ಕರೆಸಿ ತೆಗೆಸ್ಕೊಳ್ಳಿ ಅಂತ ವಾರ್ನಿಂಗ್ ಕೊಟ್ಟಿರ್ತಾರೆ.
ಹ್ಞೂ ಹ್ಞೂ
ಅದಾದಮೇಲೆ ನಾವು ಹೋಗಿರ್ತೀವಿ ಒಂದು 2 ವಾರ ಬಿಟ್ಕೊಂಡು, ನಮ್ಮನ್ನು ಎಲ್ಲ ಒಂದು ಕಡೆ ಹೊರಗಡೆ ಒಂದು ನ್ಯೂಸ್ ಚಾನಲಲ್ಲಿ ನೋಡಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಅದನ್ನು ನಮ್ಗೆ ಕರ್ಕೊಂಡಿರ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಹೋಗಿ ನೋಡಿದಾಗ ಸರ್, ಆ ಹುಡುಗಿ ಮನೆಯ ಕಡೆಯವರು ಫೋಟೋ ಕಳಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಕೆಲವೊಂದು ಫೋಟೋನ ಕಳ್ಸೋಕ್ಕಾಗಲ್ಲ, ಯಾಕಂದರೆ ಪ್ರೈವೇಟ್ ಪಾರ್ಟ್ಗಳ ಜಾಗದಲ್ಲಿ ಪರ್ಚ್ಬಿಟ್ಟಿದೆ.
ಹ್ಞೂ ಅಯ್ಯೋ.
ಬರೀ 3 ಬೆರಳು ನೋಡಿ, ಈ ಕಿರು ಬೆರಳಿಲ್ಲ, ಬರೀ 3 ಬೆರಳು, ಇಷ್ಟು ಬೆರಳು, ಇಷ್ಟು 4, ಈ ಬೆರಳು ಬಿಟ್ಟು 3 ಬೆರಳು, ಇಷ್ಟೇ ಬೆರಳಲ್ಲಿ ಒಂದು ಬೆರಳು ಬಿಟ್ಟು ಚೆಸ್ಟ್ ಮೇಲೆ, ಹೊಟ್ಟೆ ಮೇಲೆ ನಾನು ಈ ಕತ್ತತ್ರ ಕೆಲವರು ಈಗ ಲೈಂಗಿಕವಾಗಿ ಏನಾದರೂ ಕೆಲವರು ಏನಾದರೂ ರೇಪ್ ಅಟೆಂಪ್ಟ್ಗಳೆಲ್ಲ ಮಾಡಿದಾಗ ಕೆಲವರು ನಾವು ನೋಡಿರ್ತೀವಿ, ನೀವು ನ್ಯೂಸ್ಗಳಲ್ಲಿ ನೋಡಿರ್ತೀವಿ, ಬೆನ್ನೆಲ್ಲ ಕೆರೆದಿರೋ ಥರದ್ದೆಲ್ಲ,
ಹಾಂ. ಓಕೆ ಓಕೆ, 4. ಹಾಂ ಹಾಂ ಹಾಂ. ಓಕೆ. ಹಾಂ. ಹ್ಞೂ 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 ಸೊ ಕೆಲವೊಂದು ವಿಚಿತ್ರ ವರ್ತನೆಗಳು ನೋಡಿರ್ತೀವಿ ನ್ಯೂಸ್ಗಳಲ್ಲಿ.
ಬೆನ್ನು ಪೂರ್ತಿ ಆ ಲೈನ್ಸು 4 ಲೈನ್ ಇದೆ ಬೆನ್ನುಗಳೆಲ್ಲ.
ಹಾಂ.
ನಾನು ಆ ಫೋಟೋ ಆಗಲಿ ಅಥವಾ ಚೆಸ್ಟ್ ಮೇಲೆ ಕೆರೆದಿರೋದು, ಕೆಲವೊಂದು ಸತಿ ಕೆನ್ನೆ ಮೇಲೆ ಒಡೆದಿರೋಂಥ ಮಾರ್ಕು ನೀಟಾಗಿ ಆ ಬೆರಳಿನ ಶೇಪು, ಆ ಉಗುರಿಂದು ಶೇಪು ನೀಟಾಗಿ ಕಾಣಿಸ್ತದೆ.
ಓಕೆ. ಹ್ಞೂ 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 ಓಕೆ.
ನಾರ್ಮಲಾಗಿ ಅತೃಪ್ತವಾಗಿ ಸಾಯುವಂಥ ಮನುಷ್ಯಂದಾಗಿರೋದೇ ಇಲ್ಲ ಅದು.
ಇದು ಮನುಷ್ಯಂದೇನಾ? ಯಾಕಂದರೆ ಮನುಷ್ಯನಿಗೆ 5 ಬೆರಳು ಇರುತ್ತಲ್ಲ, ಇಲ್ಲ ಅದು ಬಿದ್ದಿಲ್ಲಲ್ಲ, ಇದೇನು ಪ್ರಾಣಿಗಳ ಮನುಷ್ಯನ?
ಹೌದು ಹೌದು, ಇದು ಮನುಷ್ಯಂದಲ್ಲ ಸರ್, ಇದು ಜಿನ್ ಅಂತ ಕರೀತಾರೆ.
ಹಾಂ. ಜಿನ್. ಹಾಂ.
ಈಜಿಪ್ಷನ್ ಕಡೆ ಅಥವಾ ದುಬೈ ಕಡೆ ಎಲ್ಲ ನಾವು ಕೆಲವರು ಹೇಳಿರ್ತಾರೆ, ಈಗ ಜಿನ್, ಈ ಜಿನಿ ಲ್ಯಾಂಪನ್ನ ಉಜ್ಜಿದ್ರೆ ಜಿನಿ ಬರುತ್ತಲ್ಲ, ಆ ಥರ ಅಲ್ಲ ಅದು.
ಓಕೆ ಓಕೆ. ಹ್ಞೂ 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 ಹ್ಞೂ
ಬಟ್ ಇದು ಬೇರೆ ಥರದ್ದು. ಇದು ಸರ್ಪ ಸಂತತಿಗೂ ಸೇರ್ಕೊಳ್ಳುತ್ತೆ, ಜಿನ್ ಬಂದು ಸರ್ಪಕ್ಕೂ ಸೇರ್ಕೊಳ್ಳುತ್ತೆ. ಆಮೇಲೆ ಆ ಕಡೆ ಬಂದು ಇವಾಗ ನಾವಿಲ್ಲಿ bramha rakshasa ಅಂತ ಏನು ಕರಿತೀವಿ ನೋಡಿ, ಆ ರೀತಿಯಲ್ಲಿ ಜಿನ್ ತುಂಬ ಪವರ್ಫುಲ್ ಆಗಿರುತ್ತೆ.
ಹಾಂ ಹಾಂ. ಓಕೆ.
ಈಗ ನಾವು ಮುಸಲ್ಮಾನರ ಕಡೆ ಎಲ್ಲ ನೋಡಿದಾಗ ಆ ಕಡೆ ಜಿನ್ಗಳ ಶಕ್ತಿಗಳು ಜಾಸ್ತಿ ನೋಡ್ತೀವಿ.
ಹ್ಞೂ. ಹೌದು.
ಸರ್ಪಗಳ ರೀತಿ ಅವರು ವರ್ತನೆ ಮಾಡಿದಾಗ ಅವ್ರ ಕಡೆಯಿಂದ ಜಿನ್ ಅಂತ ಬರುತ್ತೆ ಹೆಸರು. ಯಾರು ನೀನು ಬಂದಿರೋ ಅಂತ ಕೇಳಿದಾಗ ಜಿನ್ ಅಂತ ಬರುತ್ತೆ ಹೆಸರು ಅದು.
ಹ್ಞೂ ಹ್ಞೂ ಹ್ಞೂ
ಆ ಕಡೆಗೆ ತುಂಬ, ಆ ವರ್ಗಕ್ಕೆ ತುಂಬ ಜಾಸ್ತಿ ವರ್ಕ್ ಮಾಡುತ್ತೆ ಆ ಶಕ್ತಿ.
ಹ್ಞೂ ಹ್ಞೂ
ಅದು ಅಪ್ಪಿತಪ್ಪಿ ಈ ಕಡೆಗೆ ಏನಾದರೂ ಈಗ ಮೈಸೂರು ಅಂತ ಕೇಳಿದಾಗ ಆ ವರ್ಗದವ್ರು ಜಾಸ್ತಿ, ಮುಸಲ್ಮಾನರುಗಳು ತುಂಬ ಜನ ಜಾಸ್ತಿ ಇದ್ದಾರಲ್ಲಿ.
ಹ್ಞೂ ಇದ್ದಾರೆ ಅಲ್ಲಿ ಶ್ರೀರಂಗಪಟ್ಟಣ ಆಯ್ತಲ್ಲ.
ಆ ಕಡೆ ವಾತಾವರಣದಲ್ಲೇ ಬೆಳೆದು ಓಡಾಡಿದಂಥ ಹುಡುಗಿ ಅವಳು.
ಹ್ಞೂ ಹ್ಞೂ
ಯಾಕಂದರೆ ಆವಾಗ ತಾನೇ ಅವಳು ಮೆಚೂರ್ಡ್ ಆಗಿರೋಂಥ ಹುಡುಗಿ, ಒಂದು 5-6 ತಿಂಗಳಾಗಿರುತ್ತೆ, ಕಾಲೇಜಿಗೆ ಕಳಿಸ್ಲೇಬೇಕಾಗಿರೋದು ಅನಿವಾರ್ಯ.
ಹ್ಞೂ ಹ್ಞೂ ಹ್ಞೂ
ಯಾರೋ ಒಬ್ಬರು ಫ್ಯಾಮಿಲಿ ಫ್ಯಾಮಿಲಿಯವ್ರು ಏನು ಮಾಡಿರ್ತಾರೆ, ಈ ಅಕ್ಕ ಅಣ್ಣ ಮತ್ತು ತಂಗಿ ಇಬ್ಬರೂ ಒಂದು ರೂಮ್ ಮಾಡಿ ಬಿಟ್ಬಿಟ್ಟಿರ್ತಾರೆ. ಬೇರೆ ಸ್ಟೇಟ್ ಅವರು ಅಲ್ಲಿ ರೂಮ್ ಮಾಡಿ ಬಿಟ್ಟಿರ್ತಾರೆ ಮೈಸೂರಲ್ಲಿ. ನೀವು ಓದ್ಕೊಳ್ಳಿ, ಇಲ್ಲೇ ರೂಮಲ್ಲಿ ಇದ್ಕೊಳ್ಳಿ ಅಂದು ಒಂದು ಮನೆ ಮಾಡಿಕೊಟ್ಟಿರ್ತಾರೆ ಪೇರೆಂಟ್ಸು. ಆ ಮನೆ ಇವ್ರ ಫ್ರೆಂಡ್ಸ್ಗಳಲ್ವ ಇವರಿಬ್ರು, ಅಣ್ಣ ಮತ್ತು ತಂಗಿ, ಅವ್ರಿಗೆ ಈ ಹುಡುಗಿ ಫ್ರೆಂಡ್ಸು, ಈ ಹುಡುಗಿ ಫ್ರೆಂಡ್ ಇವರೆಲ್ಲನೂ ನಮ್ಮ ರೂಮಿಗೆ ಬಾ ಅಂತ ಅಂದ್ಬಿಟ್ಟು ಕರೆದಿರ್ತಾರೆ ಟೈಮ್ ಪಾಸ್ ಮಾಡೋದಕ್ಕೆ ಅಥವಾ ಏನಾದರೂ ಸ್ಟಡಿ ಮಾಡ್ಕೊಳ್ಳೋದಕ್ಕೆ ಏನಾದರೂ. ಆ ಟೈಮಲ್ಲೇ ಅಟ್ಯಾಕ್ ಆಗಿದೆ ಆ ರೂಮಲ್ಲಿ.
ಅಂದರೆ ಈ ಹುಡುಗಿ ದೂರ ಹೋಗಿದ್ಲು, ಮನೆಯಿಂದ ಸ್ವಲ್ಪ ದೂರ, ಆಗ ಅಲ್ಲಿ ಆಪ್ಷನ್ ಸಿಕ್ತು.
ಹೌದು, ಆ ಮನೇನ ರೆಂಟಿಗೆ ತಗೊಂಡಿರುವಂಥ ಬೇರೆ ಈ ಹುಡುಗಿ ಫ್ರೆಂಡ್ಸ್ ಏನಿರ್ತಾರಲ್ಲ, ಆ ಬಿಲ್ಡಿಂಗ್ ಏನು ರೆಂಟಿಗೆ ತೊಗೊಂಡಿರ್ತಾರಲ್ಲ, ಆ ಬಿಲ್ಡಿಂಗ್ ಓನರ್ ಬಂದು ಮುಸಲ್ಮಾನ್.
ಓಕೆ. ಹ್ಞೂ ಹ್ಞೂ
ಹಾಗಾಗಿ ಅಲ್ಲಿ ಆಲ್ರೆಡಿ ಪ್ರಾಬ್ಲಮ್ ಇರೋದ್ರಿಂದನೇ ವಾಸ ಮಾಡ್ತಾ ಇದ್ದವ್ರು ಎಲ್ಲರೂ ಅಲ್ಲಿಂದ ಬೇರೆ ಕಡೆ ಶಿಫ್ಟ್ ಆದರು. ಆ ಮನೆನೂ ಕೂಡ ಮಾರಂಗಾಯಿತು. ಆ ಮಾರಿದ ಮನೆಯಲ್ಲಿ ಬೇರೆ ಯಾರೋ ಒಬ್ಬರು ನಮ್ಮ ಕಡೆ ಯಾರೋ ಹಿಂದೂಗಳು ಯಾರೋ ತೊಗೊಂಡಿರ್ತಾರೆ. ಅದಾದಮೇಲೆ ಇಲ್ಲಿ ರೆಂಟಿಗೆ ಈ ಹುಡುಗ ಮತ್ತು ಹುಡುಗಿ ಬಂದಿರ್ತಾರೆ, ಪೇರೆಂಟ್ಸ್ ಬಿಟ್ಟಿರ್ತಾರೆ. ಅದಾದಮೇಲೆ ಈ ಹುಡುಗಿ ಆ ಮನೆಗೆ ಹೋದಾಗ ಈ ಪ್ರಾಬ್ಲಮ್ ಆಗಿರುತ್ತೆ.
ಸೊ ಆಲ್ರೆಡಿ ಅಲ್ಲಿ ಆ ನೆಗೆಟಿವ್ ಇತ್ತು ಆ ಮನೆಯಲ್ಲಿ, ಅಲ್ಲಿದ್ದವ್ರು ಆಚೆ ಹೋಗಿದ್ರು, ಅದರ ಎಫೆಕ್ಟ್ಗೆ ಮಾತ್ರ ಅಲ್ಲಿ ಹೋದಾಗ ಅದು ಅಟ್ಯಾಕ್ ಆಯಿತು ಅಂತ.
ಆಲ್ರೆಡಿ ಇದ್ದಿದ್ದ ಸಮಸ್ಯೆ ಎಫೆಕ್ಟ್ ಹೌದು, ಬಟ್ ಕಾರಣ ಏನಂತ ಗೊತ್ತಿಲ್ಲ. ಈ ಆಸ್ತಿ ವಿಚಾರನೋ ಅಥವಾ ಮನೆ ಕಟ್ಕೊಂಡಿದ್ದಾರೆ ಅಥವಾ ಮನೆ ಚೆನ್ನಾಗಿದೆ ಅಂತ ಸಂಬಂಧಿಕರಿಂದನೋ ಅಥವಾ ಅದಾಗದೇ ಬಂದಿದ್ದು ಅಥವಾ ಎಲ್ಲಿಂದ ಬಂದಿದೆ, ಇವ್ಯಾವ ಡೀಟೇಲ್ಸ್ಗಳಿಲ್ಲ. ಯಾಕಂದರೆ ಅಷ್ಟು ಸುಲಭವಾಗಿ ಕೈಗೆ ಅಥವಾ ಬಂಧನೆಗೆ ಒಳಗಾಗುವಂಥ ಶಕ್ತಿ ಅಲ್ಲ ಅದು jin ಅನ್ನೋದು. ಅದು ಯಾರ ಅಡಿಯಾಳಾಗೂ ಇರಲ್ಲ, ಅದು ಯಾರ ಅಂಡರಲ್ಲೂ ಕೆಲಸ ಮಾಡುವಂಥ ಅದು ಅನಿವಾರ್ಯನೇ ಇಲ್ಲ ಅದಕ್ಕೆ. ಸ್ವತಂತ್ರ ಅಂತ ಒಂದು ಪವರ್, ಅದು ಸ್ವತಂತ್ರ ಪವರ್ ಅಷ್ಟೇ ಶಕ್ತಿ ಅದು. ಆ ಇವ್ರ ಮನೆಗೆ ಬಂದಾಗ ಈ ಹುಡುಗಿಗಾಗಲಿ ಅಥವಾ ಅವ್ರ ಮನೆಗಾಗಲಿ ಎಷ್ಟು ಪ್ರಾಬ್ಲಮ್ ಮಾಡಿತ್ತು ಅಂತಂದರೆ, ರಾತ್ರಿ ಆದರೆ ಮಾತ್ರ ಪಾತ್ರೆಗಳು ನೀಟಾಗಿ ಜೋಡಿಸಿದ್ದೆಲ್ಲನೂ ಪಟ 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 ಬಿದ್ದಿರ್ತವೆ. ಕೆಳಗಡೆ ದೇವ್ರ ಮನೆ ನಾವು ಹೋಗ್ತೀವಿ ಅಂತ ಇಟ್ಕೊಳ್ಳಿ, ನಾವು ವಿಸಿಟ್ ಕೊಟ್ಟಾಗ ಎಷ್ಟೋ ಮನೆಗಳಲ್ಲಿ ಇದೇ ಥರ ಜಿನ್ಗಳ ಮನೆಗಳಿಗೆ ನಾವು ವಿಸಿಟ್ ಕೊಟ್ಟಾಗ ದೇವ್ರ ಮನೇಲಿ ದೀಪ ಉರಿತಿರ್ತದೆ.
ಓಕೆ.
ನಾವು ಹೋಗಿರ್ತೀವಿ, ಆ ತಟ್ಟೆ ಮಂಗಳಾರತಿ ತಟ್ಟೆ ಏನನ್ನ ಅಲ್ಲಿ ಇಲ್ಲಿ ಇಟ್ಟಿದ್ರೆ ದೀಪ ಉರಿತದೆ. ಅಪ್ಪಿ ತಪ್ಪಿ ಏನಾದರೂ ಅಲ್ಲಿ ಕರ್ಪೂರ ಅಂಟಿಸಿದ್ರೆ ತಟ್ಟೆ ಹೋಗಿ ಸೀಲಿಂಗ್ ಹೊಡಿತದೆ ಆಟೋಮೆಟಿಕ್.
ಹೌದಾ? ಓಕೆ.
ಈ ಥರದೆಲ್ಲ ಸೀನ್ಗಳಾಗಿದೆ. ಇದು ಆಲ್ರೆಡಿ ರೆಕಾರ್ಡ್ ಆಗಿದ್ರು ಕೂಡ ಅವರು ಬಿಡಲಿಲ್ಲ. ಇದೊಂದು ಸೇಟು ಮನೆ, ಇದು ಎರಡನೇ ಸ್ಟೋರಿ ನಾನು ಹೇಳ್ತಿರೋ ಸೇಟು ಮನೆ.
ಓಕೆ.
ಇದು ಕೂಡ ಸೇಟು ಕಮ್ಮಿಗೆ ಸಿಕ್ಕಿತು ಅಂತ ತಗೊಂಡಿದ್ದು. ಯಾಕಂದರೆ ಇನ್ವೆಸ್ಟ್ಮೆಂಟ್ ಅಂದರೆ ಅವ್ರು ತುಂಬ ಮುಂದೆ ಇರ್ತಾರೆ ಅವರೆಲ್ಲ. ಕಮ್ಮಿ ಇನ್ವೆಸ್ಟ್ಮೆಂಟಲ್ಲಿ ಸಿಕ್ಕಿದ್ದಿಲ್ಲ ಅಂತೇಳಿ ತಗೊಂಡಾಗ್ಲೇ ಈ ಸಮಸ್ಯೆ ಬಂದಿದ್ದು. ಅದಾದಮೇಲೆ ನಾವು ಹೋಗಿದ್ದು ಆ ಮನೆಗೆ. ಈ ಥರ ಜಿನ್ಗಳಿಗೆ ಸಂಬಂಧಪಟ್ಟಿದ್ದು ಈ ನಡುವೆ ಒಂದು ಐದು ಕೇಸುಗಳು ನನ್ನ ಹತ್ರ ಬಂದಿದ್ದು. ಅದನ್ನು ಕೂಡ ಏನಾದರೂ ಸಮಸ್ಯೆಗಳಿದ್ದೆ ಅಥವಾ ಏನಾದರೂ ಪರಿಹಾರ ಮಾಡಬೇಕು ಅನ್ನೋದಾದರೆ ಅದನ್ನು ಮಾಡ್ಬೋದು ಆರಾಮಾಗಿ, ಎಲ್ಲೂ ಕಷ್ಟಪಡೋದು ಬೇಕಾಗಿಲ್ಲ ಅನ್ನೋದನ್ನು ಒಂದು ಮಾತು ಹೇಳ್ಬಿಡೋಣ ಅವ್ರಿಗೆ. ಅದನ್ನು ಯಾವ ರೀತಿ ಹ್ಯಾಂಡಲ್ ಮಾಡಿದ್ರೆ ಒಳ್ಳೆಯದು, ನಾವು ವಿಸಿಟ್ ಕೊಡ್ತೀವ ಕೊಡಲ್ವಾ, ಅಥವಾ ನಾವೇ ಕರೆಸ್ಕೊಡ್ತೀವ ಅವ್ರನ್ನ, ಯಾವ ರೀತಿ ಮಾಡಬೇಕು. ಯಾಕಂದ್ರೆ ಇದನ್ನು ನಾನು ನಮ್ಮ ಗುರುಗಳು ಕೇಳಿದೆ. ನಾನು, ನೀನು ಈಗ ತಾನೇ ಒಂದು ವರ್ಷದಿಂದ ನೀನು ಒಂದು ಬ್ರಹ್ಮರಾಕ್ಷಸನ್ವರೆಗೂ ನೋಡ್ಕೊಂಡ್ ಬಂದಿದ್ಯಾ, ಆದರೆ jin ಅನ್ನೋದು ಬಂದಿದೆಯಲ್ಲ ಅದು ತುಂಬ ಖತರ್ನಾಕಿದೆ. ಅದು ಅದನ್ನು ತಡೆಯೋಕ್ಕಾಗಲ್ಲ, ಅದನ್ನು ಅಷ್ಟು ಸುಲಭವಾಗಿ ಆಗಲ್ಲ. ಅದು ಎಷ್ಟು ಲೆವೆಲ್ಗೆ ಅಟ್ರ್ಯಾಕ್ಟ್ ಮಾಡುತ್ತೆ, ಬೇರೆ ಶಕ್ತಿಗಳನ್ನು ಅಟ್ರ್ಯಾಕ್ಟ್ ಮಾಡುತ್ತಂದರೆ ನಿನ್ನೊಂದೊಂದು ಬಲೆ ಒಳಗೆ ಸಿಕ್ಕಾಕ್ಸುತ್ತೆ, ನೀನು ಬಂದರೆ ಮಾಡೋಕ್ಕಾಗಲ್ಲ ಯಾವುದನ್ನು.
ಓಕೆ.
ಆ ಟ್ರ್ಯಾಪಿಂದ ಈಚೆ ಬರೋಕ್ಕಾಗೋದಿಲ್ಲ ನೀನು, ಅಷ್ಟು ಕಷ್ಟ ಆಗುತ್ತೆ ಅಂಥೇಳಿ.
ರೀಸೆಂಟಾಗಿ ಒಂದು ಗುಣ ಆಯ್ತದು.
ಓಕೆ.
ಒಂದು ಗುಣ ಆಯಿತು, ಅದು ಇನ್ನೂ ಪ್ರೊಸೆಸಿಂಗಲ್ಲೇ ಇದೆ. ಅದಕ್ಕೋಸ್ಕರ ಇದು ಇಷ್ಟೊಂದು ಟಫ್ ಆಗಿದೆಯಲ್ಲ ಈ ಕೆಲಸ, ಒಂದು 15 ದಿವಸವರೆಗೂ ಹಿಡಿತಲ್ಲ, ಇಷ್ಟೊಂದು ರಾಂಗ್ ಇದೆಲ್ಲ ಕೇಸ್ ಇದು. ಅದನ್ನು ಒಂದು ಎಕ್ಸ್ಪೀರಿಯನ್ಸ್ ಆಗಿ ಅವ್ರಿಗೆ ಹೇಳ್ಕೊಳ್ಳೋಣ. ಎಷ್ಟು ಮನೇಲಿ ಈ ಥರ ಕಷ್ಟಪಡ್ತಿದ್ರೆ ಗೊತ್ತಿಲ್ಲ, ಎಷ್ಟು ಹುಡುಗಿರುಗಳಿಗೆ ಈ ಥರ ಆಗುತ್ತೆ ಗೊತ್ತಿಲ್ಲ. ಇದೇ ರೀತಿ ಹಸಿ ಮೈಯಲ್ಲೂ ಅಷ್ಟೇ, ಮದುವೆ ಆಗಿರುವಂಥವ್ರು ಅರ್ಶಿನದ ಮೈಯಲ್ಲಿ ಹೊರಗಡೆ ಹೋಗ್ತಾರೆ, ಕಾರಣ ಇದೇನೆ. ಈ ಥರದ ಶಕ್ತಿಗಳೇ ಜಾಸ್ತಿ ಆ ಟೈಮಲ್ಲಿ ಅಟ್ಯಾಕ್ ಆಗೋದು. bramha rakshasa ಬರೋದಿಲ್ಲ, ಜಿನ್ನೇ ಬರೋದು.
ಸೊ ಇದು ಜಿನ್ನು ಮತ್ತು bramha rakshasa ಎರಡೂ ಸೇಮ್ ಒಂದೇನಾ?
ಈಕ್ವಲ್ ಟು ಪವರ್ ಸರ್, ಅದು ಈಕ್ವಲ್ ಟು ಈಕ್ವಲ್ ಪವರ್ ಸೇಮ್, ಬೇರೆ ಬೇರೆ, ವರ್ಗಗಳು ಬೇರೆ, ಮತ್ತೆ ಎರಡು ಶಕ್ತಿಗಳು ಅಂದ್ರೆ ಏನಂತಾರೆ ಸರ್, ನೀರಿಗೂ ಸಮ ಇಲ್ಲ ಅಥವಾ ಬೆಂಕಿಗೂ ಸಮ ಇಲ್ಲ, ಬೇರೆ ಅಂತ ನೋಡಿ, ಆ ಥರ ಈಕ್ವಲ್ ಪವರ್ ಇದೆ.
ಬೇರೆ, ಈಕ್ವಲ್ ಪವರ್,
ಬಟ್ ಈ ಕಡೆ ನಮ್ಮ ಕಡೆ ನೋಡಿದಾಗ bramha rakshasa ಅಂತೀವಿ.
ನಮಗೆ ಮುಸ್ಲಿಮಲ್ಲಿ jin ಅಂತ ಕರೀತಾರೆ.
ಹೌದು.
ಬಟ್ ಇಲ್ಲಿ ಹಿಂದೂಗಳ ಮೇಲೆ jin ಬರ್ತಾವ?
ಖಂಡಿತ ಬರ್ತದೆ ಸರ್. ಇವಾಗ ನಾನು ಹೋಗಿ ಹ್ಯಾಂಡಲ್ ಮಾಡಿದ್ದು ಕೂಡ, ನಾನು 8 ವರ್ಷದ ಹಿಂದೆ ಹೋಗಿ ಕೇಸ್ ನಾನು ಚೆಕ್ ಮಾಡಿದ್ದು ಕೂಡ ಅದು ನಮ್ಮ ಹಿಂದೂ ಹುಡುಗಿಗಳೇ.
ಬಟ್ ಅವು ಯಾಕಂದ್ರೆ ಅವ್ರ ಧರ್ಮ ಬಿಟ್ಟು ಇದು ಬೇರೆ ಧರ್ಮನೇ ಇತ್ತಲ್ಲ ಇಲ್ಲಿಗೆ, ಅದು
ಸರ್ ಇಲ್ಲಿ ಶಕ್ತಿಗಳಿಗೆ ಧರ್ಮ ಬರಲ್ಲ, ಅವುಗಳಿಗೆ ದೇಹ ಬೇಕು. ಜಿನ್ಗಳಿಗೆ ಏನು ಅಂತಂದ್ರೆ ಮನುಷ್ಯನ ಜೊತೆಗೆ ಹೊಂದಾಣಿಕೆಯಿಂದ ಇರಬೇಕು, ಮನುಷ್ಯನ ಜೊತೆ ಬದುಕಬೇಕು, ಅಥವಾ ಮನುಷ್ಯನ ಒಂದು ಅವನ ಒಡನಾಟದಿಂದನೇ ಅಥವಾ ಅವನ ಕ್ಲೋಸ್ ಆಗಿ ಅಥವಾ ಅವನ ಬಾಡಿ ಒಳಗೆ ಸೇರಿ ಅವ್ರ ಆಸೆಗಳು ತೀರಿಸ್ಕೊಳ್ಳೋದಕ್ಕೆ ಜಾಸ್ತಿ ಆಸೆ ಇಟ್ಕೊಳ್ಳೋದೇ ಜಿನ್ನು. ಬ್ರಹ್ಮ ರಾಕ್ಷಸನ ಅವನು ಸಂಹಾರ ಜಾಸ್ತಿ, bramha rakshasa ಸಂಹಾರ ಜಾಸ್ತಿ. ಅವನಿಗೆ ಯಾವ ಥರದ ಚಂಚಲತೆ ಮೈಂಟು ಹೇಳೋಕ್ಕಾಗಲ್ಲ. ಈಗ ಅವ್ನು ಚೆನ್ನಾಗಿದ್ರೆ ಇನ್ನು ನೆಕ್ಸ್ಟ್ ಚೆನ್ನಾಗಿರಲ್ಲ, ಅವ್ನು ಯಾವಾಗ ಬೇಕಾದ್ರೂ ರಕ್ತ ಕಾರಿಸ್ಬೋದು ಬಾಯಲ್ಲಿ.
ಓಕೆ,
ಅದು ಆ ಥರ ಅದು. ಬಟ್ ಇದು ಜಿನ್ ಹಿಂಗಿಲ್ಲ. ನಾವು ನೆಗೆಟಿವ್ ಆಗಿ ಥಿಂಕ್ ಮಾಡಿದ್ರೆ ನೆಗೆಟಿವ್ ಆಗಿರುತ್ತೆ, ಪಾಸಿಟಿವ್ ಆಗಿ ಥಿಂಕ್ ಮಾಡಿದ್ರೆ ಪಾಸಿಟಿವ್ ಆಗಿರುತ್ತೆ. ನಮ್ಮ ಜೊತೆಗಿದ್ದು ನೀನು ಸಹಾಯ ಮಾಡಿದೆ ಅಂತಂದರೆ ಇವತ್ತು ನಾವು ಹನಿ ಸಿಂಗ್ ನೋಡಿರ್ಬೋದು ಅಥವಾ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳಾಗಿರ್ಬೋದು, ಇವರೆಲ್ಲರಿಗೂ ಕೆಲವೊಂದು ಶಕ್ತಿಗಳು ಸಪೋರ್ಟ್ ಮಾಡ್ತಿರೋದಕ್ಕೆ ಇವತ್ತು ಆ ಮಟ್ಟಿಗೆ ಹೆಸರು ಮಾಡ್ಕೊಳಕ್ಕಾಗಿದ್ದು. ಕೆಲವೊಂದು ಈ ಥರ ಶಕ್ತಿಗಳು ಜೊತೆಗೆ ಸೇರಿದಾಗ ತುಂಬ ಹೆಸರಾಗಲಿ ಅಥವಾ ದುಡ್ಡಾಗಲಿ ಬಂದಿದ್ದು ಉಂಟು. ಜೊತೆಗೆ ಸೇರಿಕೊಂಡಾಗ ಏನಾದರೂ ಇವ್ರ ದೇಹ ಅಥವಾ ಇವ್ರ ಬಾಡಿ ಒಳಗಡೆ ಅಥವಾ ಇವ್ರು ಭಯ ಪಡೋದು, ಅವ್ರು ಇಷ್ಟಪಟ್ಟಾಗ ಆ ವಾಸನೆ, ದೇಹದ ವಾಸನೆ, ಅಥವಾ ಇವ್ರ ಮಖ ಇಷ್ಟಪಟ್ಟು ಅಥವಾ ಇವ್ರ ಬಾಡಿ ಇಷ್ಟಪಟ್ಟು ಏನಾರ ಬಂದಾಗ ಇವ್ರ ಕಡೆಯಿಂದ ಅನುಮತಿ ಆತ್ಮದ ಪೂರ್ಣವಾಗ ಅಥವಾ ದೇಹದ ಪೂರ್ಣವಾಗಿ ಅನುಮತಿ ಬಂದಿಲ್ಲ ಅಂತಂದಾಗ್ಲೇ ಅವ್ರ ಮೇಲೆ ಆ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ, ಅಟ್ಯಾಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ.
ಆವಾಗ ಉಲ್ಟಾ
ಬಲವಂತವಾಗಿ ಪಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡುತ್ತೆ. ಅದನ್ನು ಅದು ಏನಕ್ಕೆ ಬಲವಂತವಾಗಿ ಪಡ್ಕೊಳ್ಳೋದ್ರೆ, ಆ ಬಲವಂತವಾಗಿ ಪಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದಾಗ ಅವ್ರನ್ನ ಕೊಲ್ಲಬೋದು, ಏನು ಬೇಕಾದ್ರೂ ಆಗ್ಬೋದು, ಅಥವಾ ಅರ್ಧಂಬರ್ಧ ಮಾಡ್ಬೋದು. ಅದರಿಂದ ಬರುವಂಥ ಶಕ್ತಿನ ಇದು ಪಡ್ಕೊಂಡಾಗ ಮತ್ತು ಇನ್ನೊಂದು ಕಡೆ ಅಟ್ಯಾಕ್ ಮಾಡೋದಕ್ಕೆ ಇದಕ್ಕೆ ಈಸಿ ಆಗುತ್ತೆ. ಅದಕ್ಕೆ ಏನಂತಂದರೆ ಫೈನಲ್ ಆಗಿ ಅದು ಇಷ್ಟಪಟ್ಟಂಗೆ ಅದು ಬದುಕಬೇಕು. ಅದು ಮನುಷ್ಯನ ರೀತಿ ಯೋಚನೆ ಮಾಡುತ್ತೆ. ಜಿನ್ ಯಾವಾಗಲೂ ಮನುಷ್ಯನ ರೀತಿ ಯೋಚನೆ ಮಾಡುತ್ತೆ. ಅದಕ್ಕೆ ಯಾವಾಗಲೂ ಒಳ್ಳೆ ನಿದ್ದೆ ಬೇಕು, ಊಟ ಬೇಕು. ಯಾಕಂದರೆ ಇದು ಇರೋದೇ ಈ ಥರನೇ. ಆ ಸ್ಟೋರಿ ಜಿನ್ನಿನ ಸ್ಟೋರಿಗಳ ಇರೋದೇ ಹಿಂಗೇನೆ. ಈಗ ನಮ್ಮ ಗುರುಗಳಿಗೆ ನಾನು ಈ ಥರದೊಂದು ಸ್ಟೋರಿ ಬಂದಿದೆ, 8 ವರ್ಷದ ಹಿಂದೆ ಬಂದಾಗ ಮತ್ತೆ ಅದೇ ಥರ ಬಂದಿದೆ ಅಂತ ಕೇಳಿದಾಗ ನನಗೆ ಆ ಶಾಕ್ ಆಯ್ತದು. ಆವಾಗಲೇ ಇವ್ರು ನನಗೆ ಈ ಥರ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ರು. ಈ ಜಿನ್ನಿನ ವಿಷಯ ತಗೊಂಡಾಗ ಇವನು ಮನುಷ್ಯ ಹೆಂಗೆ ಬದುಕ್ತಾನೆ ಅಷ್ಟೇ ಚೆನ್ನಾಗಿ ಬದುಕಕ್ಕೆ ಇಷ್ಟಪಡ್ತಾನೆ ಅವನು. ಯಾಕಂದ್ರೆ ಅವನಿಗೆ ದೇಹ ಇಲ್ಲ, ಶಾಪಗ್ರಸ್ತ ಅದು ಶಕ್ತಿಗಳವೆಲ್ಲ. ನಾನು jin ಅಂದರೆ ಶಾಪಗ್ರಸ್ತ ಶಕ್ತಿಗಳು. ಆವಾಗಲೇ ದೇಹ ಇಲ್ಲ, ದೇಹ ಸಿಗದೇ ಇರಂಗ್ಲೆ ಆ ಲೆವೆಲ್ಗೆ ದೈವಗಳಿಂದ ಶಾಪ ಆಗಿದೆ. ಹಾಗಾಗಿ ದೇಹನ ಬಯಸ್ತವೆ. ಮನುಷ್ಯನ ಜೊತೆಗಿರಬೇಕು, ಒಂದು ಈ ಹುಡುಗಿಗೆ ಗಂಡನಾಗಿರಬೇಕು, ಅಥವಾ ಒಬ್ಬನಿಗೆ ಅಥವಾ ಒಬ್ಬಳಿಗೆ ಸ್ನೇಹಿತನಾಗಿರಬೇಕು, ಆ ಥರ ಏನಾದರೂ ಇಷ್ಟಪಡ್ತವೆ.
ಹ್ಞೂ ಹ್ಞೂ
ಅಥವಾ ಊಟಕ್ಕೋ ಉಪಚಾರಕ್ಕೋ ಇನ್ನೊಂದಕ್ಕೋ ಮತ್ತೊಂದಕ್ಕೋ ಅವರ ಆಸೆಗಳಿಗೋಸ್ಕರ, ಅವರ ಆಸೆ ಈಡೇರಿಸ್ಕೊಳ್ಳೋಕ್ಕೋಸ್ಕರ ಬರ್ತವೆ. ಇಲ್ಲಿ ಹುಡುಗಿರ ಹತ್ರ ಬಂದಾಗ ಏನಾಗುತ್ತೆ, ಜಾಸ್ತಿ ಲೈಂಗಿಕವಾಗಿ ಆಸೆ ಪಡೋದೇ ಜಾಸ್ತಿ. ಅದರಿಂದ ಎಷ್ಟೋ ಜನ ಒಣಕೊಂಡೋದಂಗೂ ಉಂಟು, ಬೆಡ್ ರಿಡನ್ ಆಗೋಗ್ಬಿಟ್ಟಿದ್ದಾರೆ, ಬ್ಲಡ್ ಎಲ್ಲ ಫುಲ್ ಹಿಂಡೋಗಿದೆ ಒಳಗಡೆನೇ. ಕೆಲವ್ರು ಬಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ ಸರ್ ಲೈಫ್ನ, ಕೆಲವ್ರು ಬಂದರೆ ಹಾಳು ಮಾಡಿಬಿಡ್ತಾರೆ. ಈ ಮಾರ್ಕ್ಗಳು ಇಷ್ಟು ಮಾಡ್ತವೆ ಅಂದರೆ ಅವುಗಳು ಅಟ್ಯಾಕ್ ಮಾಡಿದಾಗಲೇ ಈಗ ಮಾರ್ಕ್ಗಳಂತ ಬರುತ್ತೆ ನೋಡಿ ಕೆಲವೊಂದು ಕೇಸ್ಗಳಲ್ಲಿ, ಇದಕ್ಕೆ ಏನು ಶಕ್ತಿ ಅಂತ ಕೇಳ್ತಾರೆ ಕೆಲವರು, ಅದೇ ಡೌಟ್ ಇರುತ್ತೆ ಸರ್ ಮಾರ್ಕ್ ಬಂದಿದೆ, ಹಾಂ ಜಿನ್ ಅದು, ಹಾಂ ಹೌದು
ಸೊ ಈ ಥರ. ಹ್ಞೂ ಹ್ಞೂ ಸೊ ಗೋಡೆಗಳ ಮೇಲೂ ಕೆಲವೊಂದು ಪರಿಚಿರುವಂಥವು ಇವುಗಳನ್ನೆಲ್ಲ ನೋಡಿರ್ತೀವಿ ಮೊದಲು. ಹಾಂ, ಸೊ ಇವೆಲ್ಲ ಈ ಥರದ್ದು ಎಫೆಕ್ಟ್.
ಹೌದು. ಅದಕ್ಕೆ ನೀಟಾಗಿ ಗೊತ್ತಾಗುತ್ತೆ ಸರ್, ಬೆರಳು ಬಿಟ್ಟು ಬೆರಳಿನ ಮೇಲ್ಗಡೆ ಶಾರ್ಪಾಗಿ ಆ ಮಾರ್ಕ್ ಏನು ಉಗುರದೇನಿದೆಲ್ಲ ಅದು ಸಹಿತ ಒಡೆದಿರೋದು ನೀಟಾಗಿ ಬಂದಿರುತ್ತೆ ಮಾರ್ಕ್.
ಹ್ಞೂ ಹ್ಞೂ ಸೊ ಅವು ಬಾಡಿ ಇರೋದಿಲ್ಲ, ದೇಹ ಇದ್ದಾಗ ನಮ್ಮ ಕೈಗೆ ನಾವು ಹೊಡೆದಾಗ ಆ ಮಾರ್ಕ್ ಬೀಳ್ಬೋದು.
ಹೌದು ಹೌದು, ಎಲ್ಲ ಟೈಮಲ್ಲಿ ಅಟ್ಯಾಕ್ ಮಾಡೋಕ್ಕಾಗಲ್ಲ ಸರ್ ಅದು.
ಇದು ದೇಹನೇ ಇರಲ್ಲ, ಆತ್ಮ ಅನ್ನೋ ಥರ ಕಾಣಿಸುತ್ತೆ. ಬಟ್ ಆ ಗಾಳಿಯಲ್ಲಿ ಹೊಡೆದಾಗ ಆ ಮಾರ್ಕ್ಗಳು ಹೆಂಗೆ ಬೀಳೋಕ್ಕೆ ಸಾಧ್ಯ?
ಹೌದು ಸರ್, ಇದನ್ನು ನಾನು ಅಲ್ಲೂ ಪ್ರಶ್ನೆ ಮಾಡಿದ್ದೆ, ಆ ಮೈಸೂರು ಹುಡುಗಿಲೂ ಪ್ರಶ್ನೆ ಮಾಡಿದ್ದೆ.
ಹಾಂ ಹ್ಞೂ
ಆ ಹುಡುಗಿ ತಾಯಿ ಪಕ್ಕದಲ್ಲೇ ಮಲಗಿದ್ದಾಳೆ, ಅವಳ ಕೈ ತಗೊಂಡು ಅವಳೇ ಹೊಡ್ಕೊಂಡಿದ್ದಾಳೆ.
ಹ್ಞೂ ಅವ್ರ ಕೈಯಲ್ಲಿ ಅವ್ರಿಗೆ,
ಬಟ್ ಮಾರ್ಕ್ ಬಂದಿರೋದು ಮಾತ್ರ ಈ 4 ಬೆರಳಷ್ಟೇ.
ಬಟ್ ಇವ್ರ ಕೈಯಲ್ಲೇ ಹೊಡ್ಕೊಂಡ್ರು ಮಾರ್ಕ್ ಅದ್ರದ್ದು ಬಿದ್ದಿದೆ.
ಬಟ್ ಅದು ಕಂಟ್ರೋಲ್ ತಗೊಳ್ತಾ ಇದೆ, ಇದ್ರ ದೇಹನ, ಈ ಹುಡುಗಿ ದೇಹನ ಕಂಟ್ರೋಲ್ ತಗೊಳ್ತಾ ಇದೆ. ಈ ಹುಡುಗಿಗೆ ದೇಹನ ಕಂಟ್ರೋಲ್ ಮಾಡಿ ಇವಳದೇ ಕೈಯಿಂದ ಹೊಡೆದಿರೋದು.
ಹ್ಞೂ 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 ಓಕೆ.
ಆ ಮಾರ್ಕ್ ಹಂಗೆ ಬಿದ್ದಿದೆ. ಆ ಮಾರ್ಕ್ಗಳು ಆ ಪರಿಚಿರ ಮಾರ್ಕ್ಗಳಾಗಿರ್ಬೋದು, ಅಥವಾ ಅವಳಿಂದನೇ ಬಂದಿರ್ಬೋದಾಗಿರ್ಬೋದು, ಅಥವಾ ಅದು ಬಂದಿರೋ ಅದೇ ಮಾಡಿರೋದಾಗಿರ್ಬೋದು.
ಹ್ಞೂ ಬಟ್ ಇವ್ರಿಗೆ ಗೊತ್ತಿಲ್ಲ.
ಇವ್ರಿಗೆ ಗೊತ್ತಿಲ್ಲ, ಇವ್ರ ಕಾನ್ಷಿಯಸ್ಸಲ್ಲೇ ಇರಲ್ಲ, ನೆನಪಿರಲ್ಲ.
ಸೊ ನೆನಪಿರೋದಿಲ್ಲ ಅವ್ರಿಗೂ, ಏನಾಯಿತು ಗೊತ್ತಿರಲ್ಲ.
ಹಾಂ, ಬಟ್ ಕೆಲವೊಂದು ಸತಿ ಮಾತ್ರ ಕಣ್ಮುಂದೆನೇ ಬಂದು ಕಾಣಿಸ್ಕೊಳ್ತವೆ.
ಸೊ ಹಾಂ ಹ್ಞೂ
ಬಟ್ ವಿಕಾರವಾಗಿರ್ತವೆ, ಸಣ್ಣ ಮೂತಿ ಇರುತ್ತೆ.
ಹ್ಞೂ ಹ್ಞೂ
ಆ ಹುಡುಗಿ ಎಕ್ಸ್ಪ್ಲೇನ್ ಮಾಡಿದ ಪ್ರಕಾರ ಅದು ಸಣ್ಣ ಮೂತಿ ಇದೆ, ಒಂದೊಂದು ಸತಿ ಬ್ಲೂ ಅಥವಾ ಒಂದೊಂದು ಸತಿ ಗ್ರೀನು, ಅಥವಾ ನಾವು ಹೆಂಗೆ ನೋಡ್ತೀವಿ ಮರಗಳು ಎಲ್ಲಾದರೂ ನೋಡ್ತೀವಿ ನೋಡಿ, ಅಮೆಝಾನ್ ಫಾರೆಸ್ಟಲ್ಲಿ ಒಂದು ಮರದ ಮೇಲೆ ಹೆಂಗೆ ಏನಂತ ಸರ್ ಅದಕ್ಕೆ ಪಾಚಿಗಳು ಕಟ್ಕೊಂಡಾಗ ಹೆಂಗಾಗುತ್ತೆ, ಆ ಥರದ್ದು ಮಖ ಅದು.
ಹ್ಞೂ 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 ಹಾಂ, ಪಾಚಿ ಥರ ಹಸಿರು. ಹ್ಞೂ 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 ಹ್ಞೂ
ಆ ಥರ ಅನಿಸುತ್ತೆ, ವಿಕಾರ ಅನಿಸುತ್ತೆ ಅದು. ಅನ್ಸುತ್ತೆ ಲೈಕು ಅನ್ಸ್ಬೋದು, ಅಥವಾ ನೋಡಿದಾಗ ನಮಗೆಲ್ಲೋ ಕನಿಕರ ಅಂತಲೂ ಅನ್ಸ್ಬೋದು. ಒಂದೊಂದು ಸತಿ ಇದೇನು ಇಷ್ಟು ವಿಚಿತ್ರವಾಗಿದೆ ಅಂತ ಭಯನೂ ಆಗ್ಬೋದು, ಅಷ್ಟು ವಿಚಿತ್ರ ಇದೆ ಅದು ಅಂತ ಹೇಳ್ತಾರೆ.
ಸೂಪರ್.
ಅಂದ್ರೆ ಅದು ಆ ಟೈಮಲ್ಲಿ ಅಮಾವಾಸ್ಯೆ ಅಥವಾ ಹುಣ್ಣಿಮೆ ಬಂದರೆ ಅದಕ್ಕೆ ಸ್ಪೆಷಲ್ಲಾಗಿ ಪವರ್ ಬರೋದು ಜಾಸ್ತಿ ಆಗುತ್ತೆ ಸರ್.
ಹ್ಞೂ
ಯಾಕಂದರೆ ಆವಾಗ ಆ ಟೈಮಲ್ಲಿ ಇವುಗಳಿಗೆ ಶಕ್ತಿ ಜಾಸ್ತಿ, ಯಾವುದೇ ಶಕ್ತಿ ಆದರೂ ಯಾವುದೇ ನೆಗೆಟಿವ್ ಆದರೂ ಇಂಥ ಎರಡು ಟೈಮ್ಗಳಲ್ಲಿ ತುಂಬ ಶಕ್ತಿ ಜಾಸ್ತಿ ಆಗುತ್ತೆ.
ಹ್ಞೂ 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 ಹ್ಞೂ
ಆವಾಗ ಅದು ದೇಹನ ಕಂಟ್ರೋಲ್ ತಗೊಂಡು ಅವ್ರದ್ದೇ ದೇಹದಿಂದ ಅವ್ರನ್ನೇ ಅವರು ಅಟ್ಯಾಕ್ ಮಾಡ್ಕೊಳ್ಳೋ ರೀತಿ ಕೆಲವೊಂದು ಕಡೆ ನೋಡಿರ್ತೀವಲ್ಲ, ಎಕ್ಸ್ಪೋಸ್ ಆದಾಗ ಕೂದಲೆಲ್ಲ ಕೆದರ್ಕೊಳ್ಳೋದು, ಅವರವರೇ ಹೊಡ್ಕೊಳ್ತಾರೆ, ಅನ್ನ ಹೆಂಗೆ ಬೇಕೋ ಹಂಗೆ ತಿಂತಾರೆ ಅಸಹ್ಯವಾಗಿ, ರೋಡಲ್ಲಿ ಹೋಗೋರು ಬರೋರಿಗೆಲ್ಲ ಬೈಯೋದು ಹೊಡಿಯೋದು, ಈಗೆಲ್ಲ ಮಾಡಿದಾಗ ನ್ಯಾನ್ಸನ್ಸ್ಗಳು ಮಾಡ್ತಾರೆ, ನಾನ್ಸೆನ್ಸ್ ಮಾಡ್ತಾರೆ ನೋಡಿ, ಇದೆಲ್ಲ ಅದು ಕಂಟ್ರೋಲ್ ತೊಗೊಂಡಾಗಲೇ ಆಗೋದು.
ಹ್ಞೂ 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 ಹೌದು. ಹ್ಞೂ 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 ಸೊ ಅದು ಒರಿಜಿನಲ್ ಆ ವ್ಯಕ್ತಿ ಅಲ್ಲ, ಅದರಲ್ಲಿ ಯಾವುದೋ ಒಂದು ಶಕ್ತಿ ಈ ಥರ ಸೇರಿದಾಗ ಹಿಂಗಾಗುತ್ತೆ.
ಹಾಂ, ಹೌದು ಹೌದು ಹೌದು.
ಸೊ ಇದು ವಿಚಿತ್ರ ಕೇಸುಗಳು ನಿಮಗೆ ಸಿಕ್ಕಿರೋವು.
ಈ ಮಾರ್ಕ್ ಯಾಕೆ ಅಂತ ಕೆಲವ್ರು ಕೇಳ್ತಾಯಿದ್ರು ನನಗೆ, ಈ ಥರ 5 ಕೇಸಲ್ಲೂ ಕೇಳೋರು, ಸರ್ ಈ ಥರ ಮಾರ್ಕ್ ಬರುತ್ತಲ್ಲ ಏನು ಶಕ್ತಿ ಇದು ಅಂತ.
ಹಾಂ ಹ್ಞೂ ಹ್ಞೂ
ಅದಕ್ಕೆ ಇದನ್ನು ಹೇಳ್ತೀನಿ ನಾನು ಎಪಿಸೋಡಲ್ಲಿ ಅಂತ ಹೇಳಿದೆ. ಅದಕ್ಕೆ ಅದು ಜಿನ್ ಅಂತ ಹೇಳೋದಕ್ಕೋಸ್ಕರನೇ ಈ ಎಪಿಸೋಡ್ ಮಾಡಿದೆ.
ಹ್ಞೂ ಸೂಪರ್ ಸೂಪರ್. ಅಂದರೆ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಹಿಂದೂ ಧರ್ಮದಲ್ಲಿರೋ ವಿಚಾರಗಳು ನಾವು ಅಬ್ಸರ್ವ್ ಮಾಡಿದಾಗ ಇದರಲ್ಲಿರೋ ದೆವ್ವ ಪ್ರೇತ ಇನ್ಯಾವ ಶಕ್ತಿಗಳಿಗೆ ಶಕ್ತಿ ಬರುತ್ತೆ, ಬಟ್ ಮುಸ್ಲಿಮಲ್ಲಿರೋ ಜಿನ್ನುಗಳಿಗೂ ಅದೇ ಟೈಮ್ನಲ್ಲೇ ಶಕ್ತಿ ಬರುತ್ತಾ?
ಹೌದು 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 ಹೌದು, ಆಲ್ಮೋಸ್ಟ್ ಅದೇ ಟೈಮಲ್ಲಿ ಬರುತ್ತೆ ಸರ್.
ಸೊ ಎಲ್ಲ ಇದೇ ಥರ ನೆಗೆಟಿವ್ಗಳಿರ್ತವೆ.
ಹೌದು ಸರ್, ಇಲ್ಲಿ ಎಲ್ಲ ಧರ್ಮಕ್ಕೂ ಶಿವ ಒಬ್ಬನೇ ಸರ್.
ಹ್ಞೂ ಹ್ಞೂ ಹ್ಞೂ
ಶಿವ ಒಬ್ಬನೇ, ಅವನೇ ಗ್ರೇಟು. ಎಲ್ಲದಕ್ಕೂ ಅಪ್ಪ ಅವನೊಬ್ಬನೇ, ಶಿವ ಒಬ್ಬನೇ. ಯಾಕಂದರೆ ಭೂತಗಳಿಗೆಲ್ಲ ಅವನೇ ಅಧಿಪತಿ ಆಗಿರೋದ್ರಿಂದ ಎಲ್ಲ ಭೂತಗಳಿಗೂ ಶಕ್ತಿ ಸಪ್ಲೈ ಆಗೋದೇ ಅವನಿಂದ.
ಹ್ಞೂ
ಆ ಭೂತಗಳನ್ನು ಅವನು ಯಾವಾಗಲೂ ಸೈನಿಕನಾಗಿ ಬಳಸ್ಕೊತಂದಾಗ ಅವನ್ನ ಫಾಲೋ ಮಾಡ್ತೀವಿ.
ಹ್ಞೂ ಹ್ಞೂ
ಇವತ್ತೆಲ್ಲ ರಾಕ್ಷಸರು ಅವನಿಂದನೇ ವರ ಪಡೆದವರು, ಶಿವನಿಂದನೇ ವರ ಪಡೆದವರು.
ಹ್ಞೂ ಹ್ಞೂ ಹ್ಞೂ
ಸಂಹಾರ ಮಾಡೋಕ್ಕೆ ವಿಷ್ಣು ಬರ್ತಾನೆ. ಇಲ್ಲಿ ಇದು ನೋಡಿ, ಒಬ್ಬನ ವರ ಕೊಡೋದಂತೆ, ಒಬ್ಬನ್ನು ಸಂಹಾರ ಮಾಡೋದಂತೆ, ಈ ಥರ ವಿಚಾರಗಳಲ್ಲೇ ನೋಡ್ತೀವಲ್ಲ.
ಹ್ಞೂ
ಇಲ್ಲಿ ಯಾವುದೋ ಧರ್ಮಗಳು, ಶಕ್ತಿಗಳಲ್ಲಿ ಧರ್ಮ ಬರುತ್ತಿಲ್ಲ ಸರ್. ಇಲ್ಲಿ ಶಕ್ತಿ ಒಂದೇ, ಅದೆಲ್ಲದಕ್ಕೂ ಅಧಿಪತಿ ಶಿವ ಒಬ್ಬನೇ.
ಹ್ಞೂ. ಓಕೆ, ಸೊ ವೀಕ್ಷಕರೇ, ಇದೊಂದು ವಿಚಿತ್ರವಾದ ಕೇಸು. ಯಾಕಂದರೆ ಸಾಮಾನ್ಯವಾಗಿ ನಮ್ಮಲ್ಲಿ ಬೇರೆ ಬೇರೆಯವ್ರಿಗೆ ಒಬ್ಬೊಬ್ರಿಗೂ ಅರ್ಥ ಆಗದೇ ಇರೋ ಥರದ್ದು ಒಂದಷ್ಟು ವಿಚಿತ್ರವಾದ ಕೇಸುಗಳು ಸಿಕ್ಕಿದ್ದಾವೆ. ಅವುಗಳ ಬಗ್ಗೆ ಒಂದಷ್ಟು ಮಾಹಿತಿಗಳು ಸಿಕ್ಕಿದಾಗ ನಾವು ಇದು ಹಿಂಗಿತ್ತ ಕೇಸು, ಇದು ಯಾವ ಥರದ್ದು ಕೇಸು ಅನ್ನೋ ಥರ ಡೌಟ್ಸ್ ಇರುತ್ತೆ. ಸೊ ಅದೇ ಥರದ್ದೇ ಒಂದು ವಿಚಿತ್ರ ಕೇಸು ಗುರುವರು ಕೂಡ ಅಟೆಂಡ್ ಮಾಡಿರೋದು ಒಂದು ಅನುಭವ. ಅದೊಂದು ಜಿನ್ನು ಅಂತ ಅವರು ಅದನ್ನು ಗುರುತಿಡಿದಿದ್ದಾರೆ. ಸೊ ಅದು ಕೂಡ ತುಂಬ ಟಫು ಒಂದು ಕ್ಯಾರೆಕ್ಟ್ರು, ಕ್ಲಿಯರ್ ಮಾಡೋದು ಅಷ್ಟು ಕಷ್ಟ. ಅಂದರೆ ಅಷ್ಟು ಈಸಿಯಾಗಿ ಅದನ್ನು ರಿಮೂವ್ ಮಾಡೋಕ್ಕಾಗಲ್ಲ. ತುಂಬಾ ಅದನ್ನು ರಿಮೂವ್ ಮಾಡ್ಬೋದಲ್ಲ, ಬಟ್ ಟಫ್ ಇದೆ, ಕಷ್ಟ.
ಮಾಡ್ಬೋದು ಸರ್, ಆರಾಮಾಗಿ ಮಾಡ್ಬೋದು ಸರ್. ಹೌದು, ಬಟ್ ಮ್ಯಾನ್ ಪವರ್ ಜಾಸ್ತಿ ಬೇಕಾಗುತ್ತೆ, ಬಟ್ ಟೈಮ್ ಜಾಸ್ತಿ ತೊಗೊಳುತ್ತೆ, ತುಂಬ ಕಷ್ಟಪಟ್ಟು ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ
ಅಂಥ ಸಂದರ್ಭ ಬಂದಾಗ ನಾನು ಲೈವಾಗೆ ನಾನು ನಿಮ್ಮನ್ನು ಕರಿಬೇಕು ಅಂದ್ಕೊಂಡಿದ್ದೀನಿ, ಆ ಥರ ಟೈಮಲ್ಲಿ ಶೂಟ್ ಮಾಡಬೇಕು ಲೈವಾಗೆ ಅಂತ ಅಂದ್ಕೊಂಡಿದ್ದೀನಿ.
ಹ್ಞೂ ಓಕೆ ಓಕೆ ಹ್ಞೂ ಓಕೆ, ನೋಡೋಣ.
ಅದಕ್ಕೆ ಯಾವಾಗಲೂ ರೆಡಿ ಇರ್ತೀನಿ ಸರ್ ನಾನು ಲೈವಾಗಿ ಶೂಟ್ ಮಾಡೋಕ್ಕೆ.
ಆ ಥರದ್ದೇನಾದರೂ ಯಾರಾದರೂ ಸಿಕ್ಕಿ ಹಂಗೇನಾನ ಆಯಿತು ಅಂದಾಗ ಅಂಥದ್ದು ಮಾಡೋಣ, ತೋರ್ಸೋಣ ನಮ್ಮ ವೀಕ್ಷಕರಿಗೆ.
ಹಾಂ, ಆಗಲಿ ಸರ್, ಓಕೆ.
ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಗುರುವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.